ಮುಂಬರಲಿರುವ ಲೋಕಸಭಾ ಚುನಾವಣೆಯವರೆಗೆ ಅನ್ಯ ಪಕ್ಷ ಮಾಜಿ ಶಾಸಕರನ್ನ, ನಾಯಕರನ್ನ ಹಾಗೆ ಬಿಜೆಪಿ ಜೆಡಿಎಸ್ನ ಹಲವು ಶಾಸಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ಸೇರ್ಪಡೆ ಕಾರ್ಯಕ್ರಮವನ್ನ ಜೀವಂತವಾಗಿರಿಸಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದಂತಹ ಡಿ ಕೆ ಶಿವಕುಮಾರ್ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಪಕ್ಷಕ್ಕೆ ಇದೀಗ ಆಪರೇಷನ್ ಹಸ್ತ ಟುಸ್ಸಾಯ್ತಾ ಅಂತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಎದುರಾಗಿದೆ. ಹೌದು ಸ್ನೇಹಿತರೆ, ಬನ್ನಿ ಈ ಆಪರೇಷನ್ ಹಸ್ತದ ಒಂದು ವಿಫಲತೆಗೆ ಕಾರಣ ಏನು? ಪ್ರತಿ ತಿಂಗಳು ಏನು ಒಂದು ಎರಡು ಸೇರ್ಪಡೆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಹಮ್ಮಿಕೊಳ್ಳೋದ್ರ ಮೂಲಕ ಪ್ರತಿಪಕ್ಷಗಳಿಗೆ ಒಂದು ಆತಂಕವನ್ನ ಉಂಟು ಮಾಡಬೇಕು ಅಂತಕ್ಕಂಥ ಲೆಕ್ಕಾಚಾರದಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಇದೀಗ ತೀವ್ರ ಹಿನ್ನಡೆ ಉಂಟಾಗಿದೆ. ಈ ಆಪರೇಷನ್ ಹಸ್ತ ಟುಸ್ಸಾಗಲು ಕಾರಣ ಏನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋ ತಲುಪಲಿ ಶೇರ್ ಮಾಡಿ. ಅದೇ ರೀತಿ ಈ ಆಪರೇಷನ್ ಹಸ್ತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೌದು ಸ್ನೇಹಿತರೆ, ಏನು ಅನ್ಯ ಪಕ್ಷದ ನಾಯಕರನ್ನ, ಮಾಜಿ ಶಾಸಕರನ್ನ ಹಾಗೆ ಹಾಲಿ ಶಾಸಕರನ್ನ ಸೆಳೆದು ಆಪರೇಷನ್ ಹಸ್ತ ನಡೆಸಿ ರಾಜ್ಯದಲ್ಲಿ ಪ್ರತಿಪಕ್ಷಗಳ ಬಲವನ್ನ ಕುಗ್ಗಿಸ್ತಕ್ಕಂಥ ಒಂದು ಯೋಚನೆಯಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ನ ಅನೇಕ ನಾಯಕರಿಗೆ ಇದೀಗ ಅವರು ಕೈಗೊಳ್ಳುವ ಆಪರೇಷನ್ ಹಸ್ತ ತುಸ್ಸಾಯ್ತಾ ಅಂತಕ್ಕಂಥ ಒಂದು ಪ್ರಶ್ನೆ ಇಡೀ ರಾಜ್ಯದ ಜನರಲ್ಲಿ ಮೂಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ನಡೆದೇ ಇರೋದು, ಯಾವುದೇ ಒಬ್ಬ ಅನ್ಯ ಪಕ್ಷದ ನಾಯಕರು, ಮಾಜಿ ಶಾಸಕರುಗಳು ಹಾಗೆ ಶಾಸಕರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಮಾ ಆಗದೇ ಇರತಕ್ಕಂಥದ್ದು ಈ ಒಂದು ಪ್ರಶ್ನೆಯನ್ನ ಹುಟ್ಟು ಹಾಕಿರೋದು ಸಹಜ. ಹೌದು ಸ್ನೇಹಿತರೆ, ಈ ಆಪರೇಷನ್ ಕಮಲದ ಸಾರಿ ಆಪರೇಷನ್ ಹಸ್ತದ ವಿಫಲತೆಗೆ ಏನೇನ್ ಕಾರಣಗಳಿರ್ಬೋದು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಅದು ಇತ್ತೀಚಿನ ತಾನೇ ಏನು ಪಂಚರಾಜ್ಯಗಳಲ್ಲಿ ಚುನಾವಣೆ ನಡೆದು ಆ ರಾಜ್ಯಗಳ ಫಲಿತಾಂಶ ಘೋಷಣೆ ಆಯಿತು. ಆ ಒಂದು ಪಂಚರಾಜ್ಯದ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿ ಭರ್ಜರಿಯಾದ ಒಂದು ಸಾಧನೆಯನ್ನ ತೋರಿಸಿ ಮೂರು ಮೂರಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಈ ಎಲ್ಲ ರಾಜ್ಯಗಳಲ್ಲಿ ಹೀನಾಯ ಸೋಲನ್ನ ಕಾಣ್ತು. ಈ ಒಂದು ಅಂಶ ಕೂಡ ರಾಜ್ಯದಲ್ಲಿ ಆಪರೇಷನ್ ಹಸ್ತದ ಒಂದು ಆಸೆಗೆ ತಣ್ಣೀರೆರಚಿದೆ. ಅದೇ ರೀತಿ ಏನು ಅನ್ಯ ಪಕ್ಷಗಳಿಂದ ಕಾಂಗ್ರೆಸ್ ಸೇರ್ಪಡೆಯ ಹೊಸ್ತಿಲಲ್ಲಿ ನಿಂತಿದ್ದಂತಹ ಅನೇಕ ನಾಯಕರುಗಳಿಗೆ, ಮಾಜಿ ಶಾಸಕರಿಗೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಸಕರು ಹಾಗೂ ಕಾಂಗ್ರೆಸ್ ನಾಯಕರ ತೀವ್ರ ವಿರೋಧ, ಇದು ಕೂಡ ಆಪರೇಷನ್ ಹಸ್ತದ ಒಂದು ಹಿನ್ನಡೆಗೆ ಕಾರಣ ಆಗಿದೆ. ಅದೇ ರೀತಿ ಪದೇ ಪದೇ ಪ್ರತಿಪಕ್ಷಗಳ ನಾಯಕರು ಹೇಳ್ತಾ ಬಂದಿರತಕ್ಕಂಥ ಲೋಕಸಭಾ ಚುನಾವಣೆಯ ನಂತರ ಈ ಸರ್ಕಾರ ಉಳಿಯೋದಿಲ್ಲ, ಈ ಸರ್ಕಾರದ ಆಯಸ್ಸು ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಅಂತಕ್ಕಂಥ ಒಂದು ಹೇಳಿಕೆಗಳು, ಪದೇ ಪದೇ ಕೊಡ್ತಿರ್ತಕ್ಕಂಥ ಹೇಳಿಕೆಗಳು ಕೂಡ ಆಪರೇಷನ್ ಹಸ್ತದ ಒಂದು ವಿಫಲತೆಗೆ ಕಾರಣ ಅಂತ ಹೇಳ್ಬೋದು. ಅದೇ ರೀತಿ ರಾಜ್ಯದ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ byvijayendra ನೇಮಕವಾದ ನಂತರ ಏನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪನವರ ಕೈಗೆ ಹೋಗಿದೆ. ಅದರಿಂದ ಉಂಟಾಗಿರ್ತಕ್ಕಂಥ ಪರಿಣಾಮನೂ ಕೂಡ ಆಪರೇಷನ್ ಹಸ್ತದ ಒಂದು ವಿಫಲತೆಗೆ ಕಾರಣ ಅಂತಾನೆ ಹೇಳ್ಬೋದು. ಅದೇ ರೀತಿ ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕ ಆರ್ ಅಶೋಕ್ ಅವರನ್ನ ಏನು ಬಿಜೆಪಿ ಪ್ರತಿಪಕ್ಷದ ನಾಯಕರನ್ನಾಗಿ ನೇಮಕ ಮಾಡಿದೆ. ಇದರಿಂದ ಕೂಡ ಆಪರೇಷನ್ ಹಸ್ತದ ಒಂದು ಆಸೆಗೆ ಹಿನ್ನಡೆಯಾಗಿದೆ. ಆ ಅದೇ ರೀತಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಅನೇಕ ಬಣಗಳು, ಇದು ಕೂಡ ಅನ್ಯ ಪಕ್ಷದ ಶಾಸಕರು ಕಾಂಗ್ರೆಸ್ ಅನ್ನ ಸೇರೋದಕ್ಕೆ ಒಂದು ಹಿಂದೆ ಮುಂದೆ ಯೋಚನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೂ ಸರ್ಕಾರದಲ್ಲಿ ಏನು ಶಾಸಕರ ಅನುದಾನದ ಕೊರತೆ ಉಂಟಾಗಿದೆ, ಇದು ಕೂಡ ಅನ್ಯ ಪಕ್ಷದ ನಾಯಕರಿಗೆ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಹಾಗೇನೆ ಏನು ಒಂದು ಕಳೆದ ಬಾರಿ ಬಿಜೆಪಿ ಸೋತು ಕಾಂಗ್ರೆಸ್ ಗೆದ್ದಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಇವತ್ತಿಗೂ ಕೂಡ ಬಿಜೆಪಿ ಎರಡನೇ ಸ್ಥಾನದಲ್ಲಿದ್ದು ಅತ್ಯಂತ ಪ್ರಬಲವಾಗಿದೆ. ಈ ಕಾರಣದಿಂದನೂ ಕೂಡ ಅನ್ಯ ಪಕ್ಷದ ನಾಯಕರು ಕಾಂಗ್ರೆಸ್ ಅನ್ನ ಸೇರೋದ್ರಲ್ಲಿ ತಮ್ಮ ಹೆಜ್ಜೆಯನ್ನು ಹಿಂದಿಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೂ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಆಗಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ ಮೈತ್ರಿ, ಇದು ಒಂದು ದೊಡ್ಡ ಆಪರೇಷನ್ ಹಸ್ತದ ಹಿನ್ನಡೆಗೆ ಬಹುದೊಡ್ಡ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಜೆಪಿ ಜೆಡಿಎಸ್ ಒಂದಾದ್ರೆ ಅಲ್ಲಿ ಮತ್ತೆ ಏನಾದ್ರೂ ಉಪಚುನಾವಣೆ ನಡೆದ್ರೆ ಆ ಕ್ಷೇತ್ರಗಳಲ್ಲಿ ಖಂಡಿತವಾಗ್ಲೂ ಕಾಂಗ್ರೆಸ್ನಿಂದ ಗೆಲ್ತಕ್ಕಂಥದ್ದು ತುಂಬಾ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿರ್ತಕ್ಕಂಥ ಹಾಲಿ ಬಿಜೆಪಿ ಕಾಂಗ್ರೆಸ್ನ ಶಾಸಕರು, ಬಿಜೆಪಿ ಜೆಡಿಎಸ್ನ ಶಾಸಕರು ಕಾಂಗ್ರೆಸ್ ಸೇರ್ಪಡೆಗೆ ಒಂದು ಮನಸ್ಸನ್ನ ಮಾಡ್ತಾ ಇಲ್ಲ. ಅದೇ ರೀತಿ ಈ ಇಡೀ ದೇಶದಲ್ಲಿ ಹಬ್ಬಿರ್ತಕ್ಕಂಥ ಮೋದಿ ಅಲೆ, ಈ ಮೋದಿ ಅಲೆಯ ಕಾರಣದಿಂದಾಗಲೂ ಕೂಡ ಯಾವುದೇ ಒಂದು ನಾಯಕರು ಕಾಂಗ್ರೆಸ್ ಸೇರ್ಪಡೆಗೆ ಹಿಂದೇಟಾಗ್ತಾ ಇದ್ದಾರೆ. ಅದೇ ಮುಂದುವರೆದು ಏನು ಲೋಕ ಲೋಕಸಭಾ ಚುನಾವಣೆ ಹೊತ್ತಿಗೆ operationkamala ರಾಜ್ಯದಲ್ಲಿ ನಡಿಬೋದು, ಏನು ಐವತ್ತರಿಂದ ಅರವತ್ತು ಶಾಸಕರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳಿವೆ. ಈ ಒಂದು ಹೇಳಿಕೆಗಳಿಂದನೂ ಕೂಡ ಬಿಜೆಪಿಯ ಜೆಡಿಎಸ್ ನ ನಾಯಕರು ಆತಂಕಗೊಂಡು ಇದೀಗ ಕಾಂಗ್ರೆಸ್ ಸೇರ್ಪಡೆಗೆ ಹಿಂದೇಟಾಗ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರ ಇನ್ನೆಷ್ಟು ದಿನ ಇರುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಇಡೀ ರಾಜ್ಯದಲ್ಲಿ ಎದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ಗೆ ಹೋಗಿ ಮಾಡೋದಾದ್ರೂ ಏನು ಅಂತ ಯೋಚನೆ ಮಾಡಿ ಇದಕ್ಕೂ ಕೂಡ ತಮ್ಮ ಕಾಂಗ್ರೆಸ್ ಸೇರ್ಪಡೆಗೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಬರ್ತಾ ಬರ್ತಾ ಏನು ಈ ಒಂದು ಸರ್ಕಾರ ಘೋಷಣೆ ಮಾಡಿದ್ದಂತಹ ಅನೇಕ ಉಚಿತ ಯೋಜನೆಗಳ ಅನುಷ್ಠಾನದಲ್ಲಿ ಸರ್ಕಾರ ವಿಫಲ ಆಗಿದೆ. ಈ ಒಂದು ವಿಫಲತೆಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸು ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಈ ಕಾರಣದಿಂದನೂ ಕೂಡ ವರ್ಚಸ್ಸು ಕುಸ್ ಕುಸಿದಿರ್ತಕ್ಕಂಥ ಪಕ್ಷಕ್ಕೆ ನಾವು ಹೋಗಿ ನಾವು ಸಹ ಅಂಗೈ ತೋರಿಸಿ ಅಮಂಗ್ಲು ಅನ್ಸ್ಕೊಳೋದು ಬೇಡ ಅಂತಕ್ಕಂಥ ಒಂದು ಭಾವನೆ ಬಿಜೆಪಿ ಜೆಡಿಎಸ್ ನಾಯಕರಲ್ಲಿ ಉಂಟಾದಂತೆ ಕಾಣ್ತಾ ಇದೆ. ಅದೇ ರೀತಿ ಏನು ಕಾಂಗ್ರೆಸ್ ಸೇರ್ಪಡೆಗೆ ಬಿಜೆಪಿಯ ಅನೇಕ ನಾಯಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಅವರನ್ನ ಮನವೊಲಿಸೋಕೆ ಸ್ವತಃ ಬಿ ಎಸ್ ಯಡಿಯೂರಪ್ಪನವರು ಫೀಲ್ಡ್ಗೆ ಇಳಿದು ತಾವು ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋದು ಬೇಡ, ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ, ತಾವು ದಯವಿಟ್ಟು ಸಮಾಧಾನದಿಂದ ಇರಿ ಅಂತ ಮನಸ ಮನವೊಲಿಸೋದ್ರ ಮೂಲಕ ಅನೇಕ ನಾಯಕರನ್ನ ಕಾಂಗ್ರೆಸ್ ಸೇರ್ಪಡೆಗೆ ಆಗ್ತಕ್ಕಂಥದನ್ನ ತಡೆ ಹಿಡಿದಿದ್ದಾರೆ. ಅದೇ ರೀತಿ ಇತ್ತೀಚಿನ ತಾನೇ ರಾಷ್ಟ್ರೀಯ ಮಟ್ಟದ ಹಾಗೂ ರಾಜ್ಯದ ಅನೇಕ ಸರ್ವೆ ಸಂಸ್ಥೆಗಳು ಕೊಟ್ಟಿರ್ತಕ್ಕಂಥ ಒಂದು ಸರ್ವೆ, ಈ ಸರ್ವೆಯಲ್ಲಿ ಏನು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತೀವ್ರ ಹಿನ್ನಡೆ ಆಗುತ್ತೆ ಅಂತಕ್ಕಂಥ ಹಿನ್ನಡೆ ಆಗ್ತಕ್ಕಂಥ ವರದಿ ಸಿಕ್ಕಿದಾವೆ. ಇದರಿಂದ ಕೂಡ ಆತಂಕಗೊಂಡಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ ನಾಯಕರು ಹಾಗೆ ಶಾಸಕರು ಕಾಂಗ್ರೆಸ್ ಸೇರ್ಪಡೆಗೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅದೇ ರೀತಿ ಪದೇ ಪದೇ ಕಾಂಗ್ರೆಸ್ನ ಅನೇಕ ಶಾಸಕರು ಕೊಟ್ಟಿರ್ತಕ್ಕಂಥ ಎಡವಟ್ಟು ಹೇಳಿಕೆಗಳು, ನಮ್ಮಲ್ಲಿ ನಾವು ಹೊಸದಾಗಿ ಗೆದ್ದಿರ್ತಕ್ಕಂಥ ಸುಮಾರು ಎಪ್ಪತ್ತು ಶಾಸಕರು ಏನು ಡಿ ಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ಸದಾ ಇರ್ತೇವೆ ಅಂತಕ್ಕಂಥ ಡಿ ಕೆ she ಬೆಂಬಲಿಗರ ಹೇಳಿಕೆ. ಅದೇ ರೀತಿ ಐದು ವರ್ಷ ಸಂಪೂರ್ಣವಾಗಿ siddaramaiah ನವರೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಜಮೀರ್ ಅಹಮದ್ ಹಾಗೂ ಬೈರತಿ ಸುರೇಶ್ ಅವರ ಹೇಳಿಕೆಗಳು, ಈ ಅನೇಕ ಗೊಂದಲಮಯ ಹೇಳಿಕೆಗಳಿಂದ ಇದರಿಂದನೂ ಕೂಡ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಒಡಕಿದಾವೆ. ನಾವು ಕಾಂಗ್ರೆಸ್ಗೆ ಹೋಗಿ ಮಾಡೋದಾದ್ರೆ ಏನು ಅಂತಕ್ಕಂಥ ಯೋಚನೆ ಮಾಡಿರ್ತಕ್ಕಂಥ ಅನ್ಯ ಪಕ್ಷದ ನಾಯಕರು ಇದೀಗ ಕಾಂಗ್ರೆಸ್ ಸೇರ್ಪಡೆಗೆ ಮನಸ್ಸನ್ನ ಮಾಡ್ತಾ ಇಲ್ಲ. ಇಷ್ಟೆಲ್ಲ ಕಾರಣಗಳಿಂದಾಗಿ ಇದೀಗ operationhasta ರಾಜ್ಯದಲ್ಲಿ ಟುಸ್ಸಾಯ್ತು ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಮೂಡಿದೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ನನ್ನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋವನ್ನು ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.